ಪ್ರತಿ ವರ್ಷವೂ ನಾನು ಯಜಮಾನರ ಹುಟ್ಟುಹಬ್ಬ ಮತ್ತು ಪುಣ್ಯಸ್ಮರಣೆ ಎರಡಕ್ಕೂ ಸುಧಾ ನಮ್ಮ ಏರಿಯಾದಲ್ಲಿ ಅಣ್ಣವ್ರದ್ದು ಬ್ಯಾನರ್ ಹಾಕಿ, ಕಟೌಟ್ ಹಾಕಿ, ಹೂವು ಹೂವಿನಾರ ಹಾಕಿ, ಹಾಲಿನಭಿಷೇಕ ಮಾಡಿ ಅನ್ನದಾನನೂ ಮಾಡ್ತೀನಿ. ಮತ್ತು ಇಲ್ಲೂ ಬಂದು ಸ್ಮಾರಕದಲ್ಲೂ ಬಂದು ಪುಣ್ಯಸ್ಮರಣೆ ಮತ್ತು ಹುಟ್ಟುಹಬ್ಬ ಎರಡಕ್ಕೂ ಇಲ್ಲೂ ಅನ್ನದಾನ ಮಾಡ್ತೀವಿ.
ಜೋರು ಮಾತಾಡು.
ಹಾಗಾಗಿ ನನ್ನ ಕೈಲಾದ್ದು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಕ್ಕೂ ಇದೇ ರೀತಿ ಮಾಡ್ಕೊಂಡು ಹೋಗ್ತೀನಿ. ಈಗ ಯಜಮಾನರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ದಿನ ನಮ್ಮ ಏರಿಯಾದಲ್ಲಿ ನಾನು ಅದ್ಧೂರಿಯಾಗಿ ಹುಟ್ಟುಹಬ್ಬನ ಆಚರಿಸಿದೆ. ಸಾವಿರಾರು ಜನ ಬಂದು ಅನ್ನ ಅನ್ನದಾನ ಮಾಡಿದೆ. ಸಾವಿರಾರು ಜನ ಬಂದು ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾದರು. ಇದೇ ರೀತಿ ಪ್ರತಿ ವರ್ಷವೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಭಿಮಾನಿಗಳು, ಮೈಸೂರಿನ ಸುತ್ತಮುತ್ತಲು ಇರ್ತಕ್ಕಂಥ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಬಂದು ಸಹಕರಿಸಬೇಕಾಗಿ ಅಂತ ಅವರಲ್ಲಿ ಕಳಕಳಿಯಾಗಿ ಕೇಳ್ಕೊತೀನಿ. ಮೂ ಎರಡನೇದು, ಮತ್ತು ಇಲ್ಲುವೆ ಸ್ಮಾರಕದ ಹತ್ರನೂ ಬಂದು ಇಲ್ಲುವೆ ಅನ್ನ ನಮ್ಮ ಕೈಲಾದ ಅನ್ನದಾನ ನಾವು ಮಾಡ್ಕೊಂಡು ಹೋಗ್ತೀವಿ.
ಸೌಭಾಗ್ಯ ಅಸೋಸಿಯೇಷನ್
ಮಲೆಯ ಮಾರುತ ಚಿತ್ರದ ಎಲ್ಲೆಲ್ಲೂ ಸಂಗೀತವೇ ಅಂದರೆ ನೋಡಿ, ಎಲ್ಲೆಲ್ಲೂ ಸಂಗೀತವೇ ಅನ್ನೋ ಶೀರ್ಷಿಕೆನ ಶ್ರೀ ಸೌಭಾಗ್ಯ ಅಸೋಸಿಯೇಷನ್ ಅವರು Shri Sandarbha Kannada news channel news ಚಾನಲ್ನ ಹೊಸದಾಗಿ ಓಪನ್ ಮಾಡಿ ಅವರು ಡಾಕ್ಟರ್ ವಿಷ್ಣು ಸ್ಮಾರಕದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನ ಆಚರಿಸ್ಕೊಂಡು ಬರ್ತಾ ಇದ್ದಾರೆ.
news ಚಾನಲ್ನವರು ತುಂಬ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊ ಬರ್ತಾವ್ರೆ.
ಸೀಸನ್ ಒನ್ನಿಂದ ಹಿಡಿದು ಇವಾಗ ಸೀಸನ್ ಸೆವೆನ್ ಬಂದಿದ್ದಾರೆ.
ಸೆವೆನ್ ಗಂಟೆ ಬಂದಿದೆ.
ಹಾಗಾಗಿ ಇವ್ರ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮಗಳು ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ ಮತ್ತು ಯಶಸ್ವಿಯಾಗಿ ನಡೆಸ್ಕೊಟ್ಟಾರೆ.
ಏಳು ಎಪ್ಪತ್ತಾಗಲಿ,
ಇವಾಗ ಏಳಾಗಿರೋದು ಎಪ್ಪತ್ತಾಗಲಿ ಅಂತ ನಾವು ಆಶಿಸ್ತೀವಿ.
ನಾವ್ಯಾವಾಗ ನಿಂತಿರ್ತೀವಿ ಅವ್ರ ಹಿಂದೆ.
ಅವ್ರಿಗೆ ಬಾಸು ಅಪ್ಪಾಜಿ ಅವರ ಆಶೀರ್ವಾದ ಸದಾ ಇರಲಿ.
ಇರಲಿ,
ಮತ್ತು ಇದೇ ರೀತಿ ಅವರು ಜಾಸ್ತಿ ಹೆಚ್ಚು ಹೆಚ್ಚು ಪ್ರೋಗ್ರಾಮ್ಗಳನ್ನ ಇಲ್ಲಿ ಮಾಡಲಿ ಅಂತ ಅಂದ್ಬಿಟ್ಟು ನಾವು ಕೇಳ್ಕೊತೀವಿ.
ಬೆಳೀಲಿ, ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಪ್ರೋಗ್ರಾಮ್ ಕೊಡಲಿ.
ಹಾಗಾಗಿ ಮೈಸೂರಿನ ಹಾಗೂ ಎಚ್ ಡಿ ಕೋಟೆಯ ಸುತ್ತಮುತ್ತಿನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು Shri Sandarbha music Sandarbha news channel ಅವ್ರಿಗೆ, ಶ್ರೀ ಸೌಭಾಗ್ಯ ಮೇಡಮ್ ಅವ್ರಿಗೆ ಬಂದು ದಯಮಾಡಿ ಅವ್ರ ಜೊತೆಗೂಡಿ ಈ ಮಾಡಕ್ಕೆ ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕು.
News channel ಮೇಡಮ್ ಕೈ ಜೋಡಿಸಿ ಯಶಸ್ವಿ ಮಾಡಿ,
ಹಾಗೆ ಅವ್ರ ಜೊತೆಲಿ ಕೈ ಜೋಡಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತೀನಿ.
ಪ್ರೋತ್ಸಾಹ ಕೊಡಿ. ತುಂಬ ಚೆನ್ನಾಗಿ ಮಾಡ್ತಾರೆ.
ನಮಸ್ಕಾರ.
ಜೈ ವಿಷ್ಣುದಾದ.
ಜೈ.
ಮೈಸೂರಿನ ಸಂಪ್ರದಾಯಕ್ಕೆ ಹೆಸರುವಾಸಿಯಾದ ನಿಮ್ಮ ಅಚ್ಚುಮೆಚ್ಚಿನ ಆದಿ ಮಸಾಲ ಜೊತೆ chicken biryani, mutton biryani, chicken masala, chicken ಕಬಾಬ್ನಂತಹ ಯಾವುದೇ ಅಡುಗೆ ತಯಾರಿಸಿದರೂ ನೆನಪುಗಳು ತಾಜಾ ಆಗತ್ತೆ. ಆದಿ ಮಸಾಲ ಇಂದೇ ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ಕೇಳಿ ಪಡೆಯಿರಿ.